ನಮಸ್ತೆ ವೀಕ್ಷಕರೇ, Asli Kahani Kannada ಚಾನೆಲ್ಗೆ ಸ್ವಾಗತ. ಸಾಮಾನ್ಯವಾಗಿ ವೈದ್ಯರು ಅಥವಾ ಆಸ್ಪತ್ರೆಯ ಸಿಬ್ಬಂದಿಗಳು ಶಸ್ತ್ರಚಿಕಿತ್ಸೆಗೆ ಮುನ್ನ ಯಾವುದೇ ರೀತಿಯ ಆಹಾರ ಮತ್ತು ನೀರನ್ನ ತಗೋಬಾರ್ದು ಅಂತ ಹೇಳ್ತಾರೆ. ಯಾಕೆ ನಿಷೇಧ ಮಾಡ್ತಾರೆ, ಹಾಗೆ ಅದರ ಪರಿಣಾಮಗಳೇನು ಅಂತ ತಿಳ್ಕೊಳ್ಳೋಣ ಬನ್ನಿ. ಅರವಳಿಕೆಯ ವಿಧಗಳು: ಸಾಮಾನ್ಯ ಅರವಳಿಕೆ, ಪ್ರಾದೇಶಿಕ ಅರವಳಿಕೆ, ಸ್ಥಳೀಯ ಅರವಳಿಕೆಗೆ. ಶಸ್ತ್ರಚಿಕಿತ್ಸೆಗೆ ಒಳಗಾಗುವ ರೋಗಿಗಳಿಗೆ ಸಾಮಾನ್ಯವಾಗಿ ಅರವಳಿಕೆ ನೀಡಲಾಗುತ್ತದೆ. ಇದು ಅವರನ್ನ ಸಂಪೂರ್ಣವಾಗಿ ಪ್ರಜ್ಞಾಹೀನರನ್ನಾಗಿ ಮಾಡುವ ಔಷಧಿಯಾಗಿದೆ. ಈ ಪ್ರಕ್ರಿಯೆಯಲ್ಲಿ ನುಂಗುವುದು, ಕೆಮ್ಮುವುದು ಅಥವಾ ವಾಂತಿಯನ್ನು ತಡೆಯಲು ಕೆಲವು ಸಾಮಾನ್ಯ ದೈಹಿಕ ಕಾರ್ಯಗಳು ತಾತ್ಕಾಲಿಕವಾಗಿ ನಿರ್ಬಂಧಿಸಲ್ಪಡುತ್ತವೆ. ಆಹಾರ ಅಥವಾ ದ್ರವವು ಹೊಟ್ಟೆಯಲ್ಲಿದ್ದರೆ ಅದು ಅರವಳಿಕೆ ಸಮಯದಲ್ಲಿ ವಾಂತಿಯಾಗಬಹುದು. ಇದು ಆಹಾರ ಅಥವಾ ದ್ರವವು ಶ್ವಾಸಕೋಶವನ್ನು ತಲುಪಲು ಕಾರಣವಾಗಬಹುದು. ಇದನ್ನ ಆಸ್ಪಿರೇಷನ್ ಎಂದು ಕರೆಯಲಾಗುತ್ತದೆ. ಅಂತಹ ಸಮಯದಲ್ಲಿ ಶ್ವಾಸಕೋಶದ ಸೋಂಕು, ಉಸಿರಾಟದ ತೊಂದರೆ ಮತ್ತು ಜೀವಕ್ಕೆ ಅಪಾಯಕಾರಿ ಸ್ಥಿತಿಗಳಂತಹ ಗಂಭೀರ ಪರಿಸ್ಥಿತಿಗಳು ಕಾರಣವಾಗಬಹುದು. ಆದ್ದರಿಂದ ಈ ಅಪಾಯವನ್ನು ತಪ್ಪಿಸಲು ಶಸ್ತ್ರಚಿಕಿತ್ಸೆಗೆ ಮುನ್ನ ಹೊಟ್ಟೆಯನ್ನು ಸಂಪೂರ್ಣವಾಗಿ ಖಾಲಿ ಮಾಡುವುದು ಬಹಳ ಮುಖ್ಯವಾಗಿದೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸ್ಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call 6366333444.